ಕುತ್ಕೋ ನಂದ ಗಾಡಿ ಹೊಡಿ, ಅವ್ರು ತೊಂದರೆ ಮಾಡಿದ್ರೆ ನಾವು ವಿಡಿಯೋ ಮಾಡ್ತೀವಿ.
ಸರ್, ಯಾರು ತೊಂದರೆ ಮಾಡ್ತಿಲ್ಲ. ಈಗ ನೀವು ತೊಂದರೆ ಮಾಡ್ತಾ ಇರೋದು ಮನೆ ಹತ್ರ. ಬೇಕಾದ್ರೆ ಸ್ಟೇಷನ್ಗೆ ತೊಗೊಂಡೋಗಿ ನಿಲ್ಸ್ಕೊಳ್ಳಿ ಸರ್, ಆಯಿತು.
ಆ ಹುಡುಗನ DL ಇಲ್ಲ ಅಂತ.
ಸರ್, DL ಇಲ್ಲ ತಾನೇ? ಆಯ್ತು, ನಾವು ನೋಟಿಸ್ ಕಳಿಸಿ. ಮನೆ ರೋಡಲ್ಲೂ DL ಕೇಳೋರೆ. ಆಯ್ತು ಬಿಡಿ, ಪರವಾಗಿಲ್ಲ. ನೋಟಿಸ್ ಕಳಿಸಿ, ನಾವು ಕೋರ್ಟಲ್ಲಿ ಫೈನ್ ಕಟ್ತೀವಿ. DLಗೆ ಕಟ್ತೀವಿ, ಕಳಿಸಿ ಸರ್, ಆಯಿತು. ಗಾಡಿ ಹೆಂಗೆ ತೊಗೊಂಡೋಗೋ ಅಧಿಕಾರ ಆಯ್ತಾ ಸರ್ ನಿಮಗೆ? ಗಾಡಿ ತೊಗೊಂಡೋಗೋ ಅಧಿಕಾರ ಆಯ್ತಾ ಸರ್ ನಿಮಗೆ?
ಏ ತಮ್ಮ, DL ಇದೆನಾ?
ಸರ್, DL ಇಲ್ಲ, ನಾವೇ ಹೇಳ್ತಿದ್ದೀವಲ್ಲ DL ಇಲ್ಲ.
ಮಾಡ್ತಾ ಇದ್ದೀನಿ ಕಣ.
ನಾವು ಫೈನ್ ಕಟ್ತೀವಿ. ಆಯ್ತು, ಮಾಡಿ ಮಾಡಿ ಸರ್, ಪರವಾಗಿಲ್ಲ ಸರ್, ಮಾಡಿ ಮಾಡಿ.
ನಾನು
ಭಯ ಬೀಳ್ಬೇಡಿ, ಮಾಡಿ. ಕಾನೂನು ರೀತಿ ಓಡಾಡೋಣ. ಆಯಿತು, ಮಾಡಿ ಮಾಡಿ ಸರ್, ಆಯಿತು. ತಗೊಂಡೋಗಿ ಸರ್, ಆಯ್ತು, ಸ್ಟೇಷನ್ಗೆ ತೊಗೊಂಡೋಗಿ ಸರ್, ಆಯಿತು. ನಾವು ಕಾನೂನು ರೀತಿನೇ ಹೋರಾಡ್ತೀವಿ, ನಾವು ಯಾವ ನ್ಯೂಸೆನ್ಸು ಮಾಡಿಲ್ಲ. ಆಯಿತು ಸರ್, ಕಾಕಿ ಬಟ್ಟೆಯವರು ಬಂದು 10 ಗಂಟೆ ರಾತ್ರಿಯಲ್ಲಿ ಗಾಡಿ ತೊಗೊಂಡೋಗ್ತಾ ಇರಿ, ತಗೊಂಡೋಗಿ. ಏನು ಸರ್ ಲೋಫರ್ ಅಂತ ಮಾತಾಡೋದು? ಕರೆಕ್ಟ್ ರೆಸ್ಪೆಕ್ಟ್ ಕೊಟ್ಟು ಮಾಡಿ ಮಾತಾಡಿ ಸರ್ ನೀವು. ಯಾರಿ ಲೋಫರು? ಯಾರಿ ಲೋಫರು?
ಯಾರು ಮಾತಾಡೋರು?
ಏನಕ್ಕೆ ಲೋಫರ್ ಅಂತ ಯಾಕಂತೀರಿ? ಲೋಫರ್ ಅಂತ ಯಾಕಂತೀರಿ? ಕೈ ಮಾಡ್ತೀರಾ?
ಮರ್ಯಾದೆ.
ಹಾ, ಮರ್ಯಾದೆ ಆಯ್ತು.
ಇಲ್ಲಿದ್ದಾಗ ಕೈ ಮಾಡ್ತೀರಾ?
ಯಾರು ನಾವು ಕೈ ಮಾಡಿದ್ವಾ?
ಮತ್ತೇನ್ ಮಾಡ್ತಿದ್ಯಾ?
ಕೈ ಮಾಡಿದ್ವಾ ಬ್ರೋ? ಅಲ್ಲೇ ತಿರ್ಗಾ ನೀವು ಕೈ ಮಾಡ್ತಾ ಇರೋದು. ಯಾರು ಕೈ ಮಾಡಿದ್ರು ಸರ್? ಕೈ ಯಾರು ಮಾಡಿದ್ರು? ಆಯ್ತು ನಡ್ರಿ ಸರ್, ಗಾಡಿ ತೊಗೊಂಡು ಮಡಿಕೊಳ್ಳಿ ಸರ್, ಆಯ್ತು.
ಬಾರಪ್ಪ ಅಷ್ಟೇ.
ಆಯ್ತು, ಬತ್ತಿ ಬಿಡಿ ಸರ್, ಬತ್ತಿ ಬಿಡಿ ಸರ್. ನಾವ್ಯಾಕೆ ಭಯ ಪಡಿಸ್ತೀವಿ? ನಾವು ಕಾನೂನು ರೀತಿ ಮಾತಾಡ್ತಾ ಇದೀವಿ, ಯಾರಿಗೂ ಭಯ ಪಡಿಸ್ತಿಲ್ಲ.
ಕೇಳೋ, ನಿಮ್ಮ ತಮ್ಮನ್ ತಪ್ಪಿದ್ರೆ ಮೊದಲು ಅವನಿಗೆ ಹೋಗಿ.
ಸರ್, ನಾವು ನೋಟಿಸ್ ಕಳಿಸಿ, ಬೇಕಾದ್ರೆ ಫೈನ್ ಕಟ್ತೀವಿ ಅಂತ ಇದೀವಿ.
ತಮ್ಮನ್ಗ್ ಹೋಗಿ. ಗಾಡಿ ಹೆಂಗ್ ಕೊಟ್ಟೆ ನೀನು?
ಸರ್, ನಾವು ಕೊಟ್ಟಿಲ್ಲ. ಮನೆ ಪಕ್ಕದ ರೋಡಿಗೆ ಬಂದ್ಬಿಟ್ಟು ನೀವು ಗಾಡಿ ಹಿಡಿದ್ರೆ, ನೀವು ಹೈವೇ ರೋಡಲ್ಲಿ ಹಿಡಿದ್ರಾ?
ಒಂದು ಮಾತು ಹೇಳ್ತೀನಿ.
ಎಲ್ಲಿ ಹಿಡ್ದಿದ್ರಿ ಗಾಡಿನ? ಎಲ್ಲಿ ಹಿಡ್ದಿರಿ ಗಾಡಿನ? ಎಲ್ಲಿ ಹಿಡ್ದಿರಿ? ಮನೆ ಪಕ್ಕದ ರೋಡಲ್ಲಿ ಬಂದು ಗಾಡಿ ಹಿಡ್ದಿರಿ.
ಆಯ್ತಪ್ಪ, ಸ್ಟೇಷನ್ ನಡಿ, ನಾನು ರಿಪೋರ್ಟ್ ಕೊಡ್ತೀನಿ.
ಹಾಂ, ಕೊಡಿ ಸರ್, ಆಯ್ತು, ಕೊಡಿ ಸರ್, ಕೊಡಿ ಸರ್, ಆಯಿತು.
ನೀವು ವಿಡಿಯೋ ಮಾಡ್ಕೊಂಡು.
ಎಲ್ಲ ಪೂರಾ ವಿಡಿಯೋ ಇದೆ ಸರ್ ನಿಮ್ಮದು, ಕೊಡಿ ಸರ್, ಆಯಿತು.
ತೋರಿಸ್ಲಾ?
ಸರ್, ಏನು ಆ ಥರ ಏನು ತೋರ್ಸೋದು ಬೇಡ ಸರ್, ಆಯ್ತು, ಕೊಡಿ ಕೊಡಿ ಕೊಡಿ, ಆಯಿತು.
ಏ, ನಾನು ಡ್ಯೂಟಿ ಮಾಡೋದೇ ತಪ್ಪು.
ಆಯಿತು ಸರ್.
ಹೆಂಗ್ ಮಾಡಿ?
ಸರ್, ನಿಮ್ದು ತಪ್ಪು ಅಂತ ಇಲ್ಲ.
ಮತ್ತೇನು?
ಕಾನೂನು ರೀತಿಗೆ ಫೈನ್ ಕಟ್ಸ್ಕೊಳ್ಳಿ.
ಮತ್ತೇನು?
ಅದು ಬಿಟ್ಬಿಟ್ಟು ಗಾಡಿ ಸ್ಟೇಷನ್ಗೆ ಹೆಂಗೆ ಬಿಡಿಸ್ತೀರಾ?
ಕೇಳಪ್ಪ, ಫೈನ್ ಕಟ್ಸೋ ನನ್ನ ಜವಾಬ್ದಾರಿ. ನಾನು ಪವರ್ ನಂಗಿಲ್ಲ.
ಮತ್ತೆ ಪವರ್ ಇಲ್ಲ ಅಂದ್ಮೇಲೆ ಹೆಂಗೆ ಹಿಡಿದ್ರಿ?
ವೆಹಿಕಲ್ ಚೆಕ್ ವೆಹಿಕಲ್ ಚೆಕ್ ಮಾಡೋ ಕೆಲಸ ಇದೆ.
ಮನೆ ರೋಡಲ್ಲಿ ಹೆಂಗೆ ಹಿಡಿತೀರಾ? ಆಯಿತು ಸರ್, ಸರ್ ಚೆಕ್ ಮಾಡಿರ್ತಲ್ವಾ? ಆಧಾರ್ ಕಾರ್ಡ್ ಚೆಕ್ ಮಾಡಿ, ಮನೆ ನೋಡಿ.
ಸಬ್ ಇನ್ಸ್ಪೆಕ್ಟರ್ ಇದ್ದಾರೆ, ಅಲ್ಲಿ ಮಾತಾಡು ಬಾ.
ಆಯ್ತು, ಆಯ್ತು ಸರ್.
ಅಂತ ಕರ್ಕೊಂಡು ಹೋಗ್ಬಿಡ್ತೀನಿ.
ಹಾಂ ಸರ್.
ನೀನು ಫೈನ್
ಮನೆ ಪಕ್ಕದ ರೋಡಲ್ಲೂ DL ಇಲ್ಲ ಅಲ್ಲ ಸರ್, ನೀವು ಹೈವೇಲ್ ಹೋಗಿ, ಹೈವೇಲ್ ಓಡಾಡ್ತಾವ ನಾನು.
ಹೈವೇಲ್ ಮಾತ್ರ ಓಡಾಡ್ಬೇಕಾ DL ಇಟ್ಕೊಂಡು?
ಅಲ್ಲ, ಮನೆ ಪಕ್ಕದ ರೋಡಲ್ಲಿ ಬರೀ ಗಾಡಿ ಎತ್ಕೊಂಡ್ ಬಂದಿರೋದು ಹಿಡ್ದಿದ್ರಿ.
ಚೆಕ್ ಪಾಯಿಂಟ್ ಕಣ, ವೆಹಿಕಲ್ ಚೆಕ್.
ಆಯ್ತು, ಚೆಕ್ ಮಾಡಿ ಸರ್. ಈಗ ಗಾಡಿ ಡಾಕ್ಯುಮೆಂಟ್ಸ್ ಕೇಳಿದ್ರೆ ಗಾಡಿ ಡಾಕ್ಯುಮೆಂಟ್ಸ್ ಕೊಡ್ಲಿಲ್ವಾ?
ನಾನು ತೋರಿಸಿ ನೋಡಿದ್ನಲ್ಲ.
ಹಾಂ, ಈಗ DL ಏನು ಫೈನ್ ಕಟ್ಬೇಕು ನಾವು ಕಟ್ತೀವಿ, ಇಲ್ಲೇ ಆನ್ the spot ಕಟ್ಬೇಕಾ?
ಫೈನ್ ಬುಕ್ ಇಲ್ಲ ಅಪ್ಪ. ಸಬ್ ಇನ್ಸ್ಪೆಕ್ಟರ್ ಇದ್ದಾರೆ, ಕಟ್ಸ್ಕೊಂಡು ಹೋಗಿ ಸ್ಟೇಷನ್ಗೆ.
ಅಷ್ಟೇ, ಆ ಗಾಡಿ ಮತ್ತೆ ಸರ್, ಸಬ್ ಇನ್ಸ್ಪೆಕ್ಟರ್ನ ಕರ್ಸಿ, ಆಯ್ತು, ಇಲ್ಲೇ ಕರ್ಸೋಣ.
ನೀನೇ ಹೇಳ್ತಿದ್ಯಾ, ಡಬಲ್ ಸ್ಟಾರ್ ಬೇಕು, ವೆಹಿಕಲ್ ಚೆಕ್ ಡಬಲ್ ಸ್ಟಾರ್ ಇರ್ಬೇಕಾ?
ಸರ್, ಗಾಡಿ ಹಿಡಿಬೇಕು ಅಂದ್ರೆ ಡಬಲ್ ಸ್ಟಾರ್ ಇರಬೇಕು, ಇಲ್ಲ ಸಿಂಗಲ್ ಸ್ಟಾರ್ ಇರಬೇಕು ಗಾಡಿ ಹಿಡಿಯೋಕೆ.
ಕಾನೂನು ಪ್ರಕಾರ ಸಿಂಗಲ್
ಅಲ್ಲ ಅಲ್ಲ ಸರ್, ಒಂದು ಮಾತಾಡ್ತೀನಿ.
ಸಿಂಗಲ್ ಸ್ಟಾರ್ ಇರಬೇಕು ಗಾಡಿ ಹಿಡಿಯೋಕೆ.
ಸರ್, ಕಾನೂನು ಪ್ರಕಾರ ಸಿಂಗಲ್ ಸ್ಟಾರ್ ಇರಬೇಕು. ನಿಮ್ಗೆ ಅರ್ಹತೆನೇ ಇಲ್ಲ ಅದು.
ಏನು ಬ್ರೋ, ಹಿಡಿಯೋಕೆ ಅಧಿಕಾರ ಇದೆಯಾ ಬ್ರೋ?
ಕಾನ್ಸ್ಟೇಬಲ್ಗಿಲ್ಲ.
ಆಯ್ತಾ ಊಟ?
ಇವರು ಗಾಡಿ ಹಿಡ್ಕೊಂಡು ಸ್ಟೇಷನ್ ಗಾಡಿ ತೊಗೊಂಡೋಗ್ತಾರೆ ಬ್ರೋ, ಅದು ಮನೆ ರೋಡಲ್ಲಿ, ಹೈವೇ ರೋಡು ಅಲ್ಲ.
ಅಲ್ಲಿ ಕಾಲ್ ಮಾಡಿ.
ನಿಮ್ಗೆ ರೈಟ್ಸ್ ಇಲ್ವಲ್ಲ ಸರ್?
ಸರ್, ಒಂದು ಮಾತು ಹೇಳ್ತೀನಿ ಕೇಳಿ, ನಾನು ರೈಟ್ಸ್ ಫೈನ್ ಹಾಕ್ತಾ ಇಲ್ಲ, ನಾನು ಗಾಡಿ
ASI ಎಲ್ಲಿದ್ದಾರೆ?
ಹಂಗ್ ಮಾಡಕ್ಕಾಗಲ್ಲ.
ASI ಎಲ್ಲಿದ್ದಾರೆ?
ಆ ಥರ ಮಾಡಕ್ ಇಲ್ಲ ಇಲ್ಲ ಸರ್.
ತೋರ್ಸೋದಲ್ಲ, ಈಗ ಎಲ್ಲಿದ್ದಾರೆ? ಫೈನ್ ಹಾಕಕ್ ಮುಂಚೆ ಎಲ್ಲಿದ್ದಾರೆ?
ಸರ್, ಎಲ್ಲ ಕೆಲಸ ASI ಮಾಡೋಕ್ಕಾಗಲ್ಲ ಸರ್.
ಸರ್, ಯಾಕೆ ಅರ್ಹತೆ ಇಲ್ವಾ ನಿಮ್ಗೆ? ಯೋಗ್ಯತೆ?
ನೋಡಿ, ಗಾಡಿ ತಗೊಂಡೋಗ್ತಾ ಇದಾರೆ.
ನೀವೇ ಕೊಡ್ರಿ ಗಾಡಿ.